ಎಸ್ ಸಿ ಎಸ್ ಟಿ ಹಣ ಸದ್ಬಳಕೆ ಆಗ್ತಾ ಇಲ್ಲ.
ಹನ್ನೊಂದು ಗ್ರಾಮ ಪಂಚಾಯತಿಗಳು ಮಾಹಿತಿ ಕೊಡ್ತಾವೆ.
Mulbagal ತಾಲೂಕು ಪಂಚಾಯಿತಿ ವಿಫಲವಾಗಿದೆ. ಆ ಕಾರಣಕ್ಕಾಗಿ
ಉಳಿದ ಹತ್ತೊಂಬತ್ತು ಗ್ರಾಮ ಪಂಚಾಯತಿಗಳು ಮಾಹಿತಿನೇ ಕೊಡಲ್ಲ.
ಇವ್ರು ನಿದ್ದೆ ಮಾಡಿ ಮಲಗ್ತಾ ಇರೋ ಕಾರಣದಿಂದ ಏನು ನಮ್ಮ ನಗರ ಸ ಘಟಕದಿಂದ
ಆದ್ರೆ ಮಾಹಿತಿ ಕೊಡದೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ತಿರುಗ್ತಾ ಇದ್ದಾರೆ.
ಫಸ್ಟ್ ಅವ್ರಿಗೆ ಧಿಕ್ಕಾರ ಹೇಳ್ಬಿಟ್ಟು ಫಸ್ಟ್ ಅವ್ರು ಇಲ್ಲಿಂದ ವಜಾ ಆಗ್ಬೇಕು.
ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ತಾಲೂಕ್ ಪಂಚಾಯತಿ ಆವರಣದಲ್ಲಿ
ನ- ಉದ್ದೇಶ ಇಷ್ಟೇ, ಎಸ್ ಸಿ ಎಸ್ ಟಿಗೆ ಇದುವರೆಗೂ
ಇದು ಬಹಳ ಕೂಡ ಶೋಚನೀಯವಾದಂಥದ್ದು ಮತ್ತು ಖಂಡನೀಯವಾದಂಥ ವಿಚಾರ.
ಇವತ್ತು Mulbagal ತಾಲೂಕಿಂದ ಒಂದು ಮಾದರಿ ಹೋರಾಟ ಅಂತಾನೆ ಹೇಳ್ಬೇಕು.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ರೈತ ಮಿತ್ರ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ರೈತ ಮಿತ್ರ ಹೋರಾಟಕ್ಕೆ. Mulbagal ತಾಲೂಕಿನಿಂದ ಇವು ವರ್ಗಾವಣೆ ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
Mulbagal ತಾಲೂಕಿನ ಇವು ಸರ್ವೇಶ್ವರ ಮುಳಬಾಗಿಲಿಂದ ತೊಲಗಲೇಬೇಕು, ತೊಲಗಲೇಬೇಕು,
ತೊಲಗಲೇಬೇಕು, ತೊಲಗಲೇಬೇಕು.
Mulbagal ತಾಲೂಕಿನ ಇವು ಸರ್ವೇಶ್ವರ ಮುಳಬಾಗಿಲಿಂದ ತೊಲಗಲೇಬೇಕು, ತೊಲಗಲೇಬೇಕು,
ತೊಲಗಲೇಬೇಕು, ತೊಲಗಲೇಬೇಕು.
ಎಸ್ ಸಿ ಎಸ್ ಟಿ ಅನುದಾನ ಎಸ್ ಸಿ ಎಸ್ ಟಿಗಳಿಗೆ ಸಿಗಲೇಬೇಕು, ಸಿಗಲೇಬೇಕು, ಎಸ್ ಸಿ ಎಸ್ ಟಿಗಳ ಅನುದಾನ ಎಸ್ ಸಿ ಎಸ್ ಟಿಗಳಿಗೆ ಸಿಗಲೇಬೇಕು, ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು. ಸಿಗಲೇಬೇಕು, ಸಿಗಲೇಬೇಕು.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ.
ಆತ್ಮೀಯ ಬಂಧುಗಳೇ, ಇವತ್ತು ದಲಿತ ಸಂಘರ್ಷ ಸಮಿತಿಯ ಸಂಯೋಜಕ ಮತ್ತು ರೈತ ಮಿತ್ರ ಸಂಘಟನೆಗಳ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕು ಅಂತ ಇವತ್ತು ಇಲ್ಲಿ ನಾವು ತೀರ್ಮಾನ ಮಾಡಿ ಸೇರಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಹಾಗೂ ಎಲ್ಲ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ ಏನಪ್ಪ ವಿಚಾರ ಅಂದರೆ, Mulbagal ತಾಲೂಕಿನಲ್ಲಿರ್ತಕ್ಕಂಥ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಎಸ್ ಸಿ ಎಸ್ ಟಿ ಹಣ ಸದ್ಬಳಕೆ ಆಗ್ತಾ ಇಲ್ಲ. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕಾಗಿ ಏನು ನೀಡಬೇಕಾಗಿತ್ತು ಮತ್ತು ಏನು ವಿವಿಧ ಒಂದು ಸೌಲಭ್ಯಗಳಿಗೆ ಎಸ್ ಸಿ ಎಸ್ ಟಿಗಳಿಗೆ ಹಣ ಕೊಡಬೇಕಾಗಿತ್ತು, ಅದನ್ನು ಕೊಡೋದ್ರಲ್ಲಿ Mulbagal ತಾಲೂಕು ಪಂಚಾಯಿತಿ ವಿಫಲವಾಗಿದೆ. ಆ ಕಾರಣಕ್ಕಾಗಿ ಹದಿಮೂರನೇ ತಾರೀಕಿನಿಂದ ಹಿಡಿದು ಸೋಮವಾರದಿಂದ ಹಿಡಿದು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿ ಇವತ್ತು ಕರಪತ್ರ ಬಿಡುಗಡೆ ಮತ್ತು ಪತ್ರಿಕಾಗೋಷ್ಠಿ ಎರಡನ್ನೂ ಕೂಡ ಇಲ್ಲಿ ಮಾಡ್ತಕ್ಕಂಥ ಉದ್ದೇಶದಿಂದ ಇವತ್ತು ಇಲ್ಲಿ ನಾವು ಇಲ್ಲಿ ಕರೆದಿದ್ದೇವೆ.
ತಮಗೆಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತಾ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ರೈತ ಮಿತ್ರ ಸಂಘಟನೆಯ ಬಾಲಕೃಷ್ಣನವರು ಮತ್ತು ನಮ್ಮ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಮೆಕ್ಯಾನಿಕ್ ಸಿನ್ನಣ್ಣವರು ಎಲ್ಲರೂ ಕೂಡ ಇಲ್ಲಿ ಇದು ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕು ಸಂಯೋಜಕರು ಗುಜ್ಮಾನಹಳ್ಳಿ ಜಗದೀಶ್ ಮತ್ತು ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಗಣೇಶ್ ಪಾಳ್ಯ ಕೃಷ್ಣ ಮತ್ತು ನಮ್ಮ ದೊಡ್ಡಗಾನಹಳ್ಳಿ ನಮ್ಮ ಸಹೋದರರು ಬಂದಿದ್ದಾರೆ ಗಂಗಾಧರ್, ಮತ್ತು ನಮ್ಮ ತಾಲೂಕು ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅಭಿಷೇಕು ಮತ್ತು ನಮ್ಮ ತಾಲೂಕು ಮಟ್ಟದ ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ಜಗನ್ನು ಎಲ್ಲರೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ.
ನಗರ
ಅವ್ರಿಗೆಲ್ಲರಿಗೂ ಕೂಡ ನಾನು ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತಾ ಮತ್ತೆ ಮತ್ತೊಮ್ಮೆ ನಾನು ಮಾಧ್ಯಮದ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತಾ ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸಬೇಕು ಅಂತ ನಾನು ನಮ್ಮ ಬಾಲಕೃಷ್ಣನವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಮಾಧ್ಯಮ ಮಿತ್ರರಲ್ಲಿ ಈ ದಿನ ನಾವು ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಹೋರಾಟದ ಹಾದಿಯಲ್ಲಿ ಮುಂಚೂಣಿಯಲ್ಲಿ ನಡೆದು ತಾಲೂಕಿನ ಜನತೆಯ ಕಷ್ಟ ಸುಖಗಳನ್ನು ಅರ್ಥಕೊಂಡು ಏನು ಮೂವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಖಾತೆ ಅನ್ನೋದೊಂದಿದೆ, ಅದಕ್ಕೆ ನಾವು ಹಣ ಹಾಕ್ಬೇಕು ಅನ್ನೋದು ಅಧಿಕಾರಿಗಳಿಗೆ ಮಾತ್ರ ಗೊತ್ತಿತ್ತು. ಸಾಮಾನ್ಯ ಜನರಾಗ್ಲಿ, ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ ಅಥವಾ ಅಧ್ಯಕ್ಷರು ಉಪಾಧ್ಯಕ್ಷರಿಗಾಗ್ಲಿ ಇದರ ಬಗ್ಗೆ ಅರಿವಿರ್ಲಿಲ್ಲ. ನಾವು ಹೋಗಿ ಕೇಳಿದಾಗ ಹನ್ನೊಂದು ಗ್ರಾಮ ಪಂಚಾಯತಿಗಳು ಮಾಹಿತಿ ಕೊಡ್ತಾವೆ, ಇಂಥದೊಂದು ಪುಸ್ತಕ ಇದೆ, ನಾವು ಇದಕ್ಕೆ ಹಾಕಿಲ್ಲ ಅಂತೇಳಿ. ಉಳಿದ ಹತ್ತೊಂಬತ್ತು ಗ್ರಾಮ ಪಂಚಾಯತಿಗಳು ಮಾಹಿತಿನೇ ಕೊಡಲ್ಲ. ಸರಿ ಅಂತ ನಾವು ಇ ಒಗೆ ದೂರ್ ಕೊಡ್ತೇವೆ, ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಆಗಿದೆ, ದಯವಿಟ್ಟು ಕ್ರಮ ಕೈಗೊಳ್ಳಿ ಅಂತೇಳಿ. ಅವರು ಮೂರ್ನಾಲ್ಕು ಜ್ಞಾಪನಾ ಪತ್ರಗಳು ಹಾಕೊಂಡು, ಅಂತಿಮ ಜ್ಞಾಪನಾ ಪತ್ರ ಹಾಕೊಂಡು ಕೈ ತೊಳ್ಕೊಂಡ್ಬಿಡ್ತಾರೆ. ಇವರವರು ನಮಗೆ ಸಿಗ್ಬೇಕಾದ ನಮ್ಮ ಮಕ್ಕಳು ಓದ್ಬೇಕು, ಅಂತ್ಯ ಸಂಸ್ಕಾರಗಳಿಗೆ ಅನುಕೂಲ ಆಗ್ಬೇಕು ಅಂತ ಹಣವನ್ನ ಆರ್ಥಿಕವಾಗಿ ದಲಿತರನ್ನು ತುಳಿಯಕ್ ಹೊರಟಿರುವ ಇಒ ವಿರುದ್ಧ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ತಾಲೂಕ್ ಪಂಚಾಯತಿ ಆವರಣದಲ್ಲಿ ಧರಣಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಸಂಬಂಧಪಟ್ಟ ಹತ್ತೊಂಬತ್ತು ಗ್ರಾಮ ಪಂಚಾಯತಿ ಮತ್ತು ಇಒ ಅವರನ್ನು ಸಿಇಒ ಖುದ್ದು ಸ್ಥಳಕ್ಕೆ ಹಾಜರು ಬಂದು ವಜಾ ಮಾಡೋವರೆಗೂ ಅಲ್ಲಿಂದ ನಿರಂತರ ಧರಣಿ ಸತ್ಯಾಗ್ರಹವನ್ನು ಮಾಡ್ತೇವೆ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಇದ್ರೊಳಗೆ ಇಒಗಳ ಕರ್ಮಕಾಂಡ ಬಹಳಷ್ಟಿದೆ. ನಮ್ಮ ತಾಲೂಕಲ್ಲೇ ಸುಮಾರು ಈತನ ಮೇಲೆ ಹತ್ತು ಲೋಕಾಯುಕ್ತ ಕಂಪ್ಲೇಂಟ್ಸ್ ಇದೆ, ಹತ್ತು ಲೋಕಾಯುಕ್ತ ತನಿಖೆ ನಡೀತಾ ಇದೆ. ಹತ್ತು ಕಂಪ್ಲೇಂಟ್ ಇರೋ ಇಒ ಯಾರಾದ್ರೂ ಈ ರಾಜ್ಯದಲ್ಲಿ ಇದ್ದಾರೆ ಅಂದ್ರೆ ಅವರು ಮೊಟ್ಟ ಮೊದಲು ಆಗ್ತಾರೆ. ನಂತರ ನಮ್ಮ ಮೂವತ್ತು ಗ್ರಾಮ ಪಂಚಾಯತಿಗಳಿಗೆ ಬೋರ್ವೆಲ್ ಮೋಟರ್ಸು, ಕೇಬಲ್ಸು, ಪಂಪು ಇವೆಲ್ಲ ಕೊಟ್ಟಿದ್ದೀನಿ ಅಂತೇಳಿ ಎಲ್ಲೂ ಕೊಟ್ಟಿಲ್ಲ. ಪಂಚಾಯತಿ ಪಿ ಡಿ ಒಗಳನ್ನ ಎದುರಿಸಿ ಸಹಿ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ಹಣ ವಂಚನೆ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಸಾಕ್ಷಿ ಸಮೇತ ದೃಢಪಡ್ತೀವಿ. ಅದಕ್ಕೂ ಹಕ್ಕ ಹಕ್ಕು ಮಾಹಿತಿ ಹಾಕಿದ್ದೇವೆ. ಆದ್ರೆ ಮಾಹಿತಿ ಕೊಡದೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ತಿರುಗ್ತಾ ಇದ್ದಾರೆ ಇವರವರು. ಲೇಔಟ್ಗಳಲ್ಲಿ ಏನು ಅರವತ್ತು ಅನು ನಲವತ್ತು ಅನುಪಾತ ಇದೆ, ಅರವತ್ತು ಅನು ನಲವತ್ತು ಅನುಪಾತವನ್ನು ಅನುಸರಿಸದೆ ಪೂರ್ತಿ ಖಾತೆ ಮಾಡಿಕೊಂಡು ತನ್ನ ಬಂಧುಗಳ ಹೆಸರಲ್ಲಿ ಸೈಟ್ಗಳನ್ನು ಖಾತೆಗಳು ಮಾಡ್ಕೊಂಡಿದ್ದಾರೆ, ಬೇನಾಮಿ ಹೆಸರುಗಳಲ್ಲಿ. ಹಿಂಗೆ ರಾ ಆ ಸೈಟ್ಗಳಲ್ಲಿ ಮನೆ ಕಟ್ಕೊಂಡಿರ್ತಕ್ಕಂಥ ಬಡವರು ಏನು ಒಂದ್ ಸೈಟ್ ಬೇಕು, ಒಂದ್ ಮನೆ ಕಟ್ಕೊಳ್ಳೋಣ ಅಂದ್ರೆ ಅವ್ರಿಗೆ ಮೂಲಭೂತ ಸೌಕರ್ಯನು ಈಗ ಸಿಗ್ತಾ ಇಲ್ಲ. ಆ ಮೂಲಭೂತ ಸೌಕರ್ಯ ನೀಡಬೇಕಾದ್ರೆ ಈಗ ನಮ್ಮ ಪಂಚಾಯಿತಿಗಳು ಮತ್ತು ಸರ್ಕಾರದ ಮೇಲೆ ಹೊರೆ ಆಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಯಾರು ಡೆವಲಪ್ಮೆಂಟ್ ಮಾಡ್ಬೇಕಾಯ್ತು ಅವ್ರು ಡೆವಲಪ್ಮೆಂಟ್ ಮಾಡ್ದಿರ ಮಾರ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರು. ಈತನಿಂದ ಈ ರೀತಿ ಲೇಔಟ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಎಸ್ ಸಿ ಎಸ್ ಟಿ ನಿಧಿ ವಿಚಾರದಲ್ಲಿ ನಮ್ಮ ಎಸ್ ಸಿ ಎಸ್ ಟಿಗಳನ್ನ ಆರ್ಥಿಕವಾಗಿ ತುಳಿಬೇಕು ಅಂತಂದ್ರೆ ಯಾವ್ಯಾವ ಮೂಲದಿಂದ ಆಗುತ್ತೋ ಆ ಮೂಲಗಳೆಲ್ಲಾ ಮೂಲಗಳಿಂದಲೂ ಆರ್ಥಿಕವಾಗಿ ತುಳಿತಾ ಇದ್ದಾರೆ. ಎಷ್ಟೋ ಪಿ ಡಿ ಒಗಳನ್ನ ಎದುರಿಸಿ ಇದನ್ನ ಬಚ್ಚಿಟ್ಟಿದ್ದಾರೆ. ಈತ ಬಂದಾಗ್ಲಿಂದನೂ ಐದು ರೂಪಾಯಿ ಅಕೌಂಟ್ಗೆ ಹಾಕಿಲ್ಲ. ಹಾಕಿದಿದ್ರೆ ನಮ್ಮ ತಾಲೂಕಿನ ವಿದ್ಯಾಭ್ಯಾಸಕ್ಕೆ ಆರರಿಂದ ಏಳು ಸಾವಿರ ಮಕ್ಕಳು ವರ್ಷಕ್ಕೆ ಓದ್ಬೋದಿತ್ತು. ಈ ಅನುದಾನ ಪಡೆದು ಒಂದು ವರ್ಷಕ್ಕೆ ಆರರಿಂದ ಏಳು ಸಾವಿರ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅಡೆ ತಡೆ ಆಗಿದೆ. ನಮ್ಮ ಸೌಲಭ್ಯನ ತಡೆ ಹಿಡಿದಿದ್ದಾರೆ. ಆದ್ರಿಂದ ಈ ಕೂಡಲೇ ನಾವು ವಜೆ ಮಾಡ್ಬೇಕು. ಸಿ ಅವ್ರು ಬಂದು ಅಲ್ಲಿ ತನಕ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ತಾಲೂಕ್ ಪಂಚಾಯತಿ ಆವರಣದಲ್ಲಿ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆಯಿಂದ ತಾಲೂಕ್ ಪಂಚಾಯತಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ ಅಂತ ನಿಮ್ ಪತ್ರಿಕಾ ಮೂಲಕ ಎಲ್ಲಾ ಜನಪರ ಸಂಘಟನೆಗಳು ಮತ್ತು ತಾಲೂಕಿನ ಜನತೆಯ ಮುಂದೆ ಈ ಸತ್ಯಾಂಶವನ್ನು ಇಡಬೇಕು, ಈ ತಪ್ಪಿತಸ್ಥ ಅಧಿಕಾರಿಗಳನ್ನ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಮುಖಾಂತರ ಎಲ್ಲಾ ನಾಗರಿಕ ಬಂಧುಗಳಲ್ಲಿ ಬೇಡ್ಕೊಳ್ತೇವೆ.
ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರರ ಸಂಯೋಜಕ ವತಿಯಿಂದ ನಾವು ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ಈ ಭ್ರಷ್ಟ ಪಿ ಡಿ ಒ ಇದ್ದಾರೆ ನಮ್ಮ Mulbagal taluk P D O ಅವ್ರ ಮೇಲೆ ನಿರಂತರ ಅನಿರ್ದಿಷ್ಟ ಕಾಲ ನಾವು ಹೋರಾಟ ಹಮ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಮೂವತ್ತು ಪಂಚಾಯತಿಗಳಲ್ಲೂ ಭ್ರಷ್ಟಾಚಾರ ತಾಂಡವಾಡ್ತಾ ಇದ್ರು ಇವ್ರು ನಿದ್ದೆ ಮಾಡಿ ಮಲಗ್ತಾ ಇರೋ ಕಾರಣದಿಂದ ಏನು ನಮ್ಮ ನಗರ ಸ ಘಟಕದಿಂದ ಫುಲ್ಲು ನಾವೇನ್ ಸಪೋರ್ಟ್ ಮಾಡ್ತೀವಿ ಎಲ್ಲಾ ಪಂಚಾಯತಿಗಳಿಂದನೂ ಹುಡುಗನ್ ಕರೆಸಿ ಈ ಅನಿರ್ದಿಷ್ಟ ಅವಧಿಯನ್ನು ಪೂರ್ಣಗೊಳಿಸಿ ಯಶಸ್ವಿಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಹೋಗೋವರೆಗೂ ನಾವು ಎದ್ದೇಳೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀವಿ.
ದಲಿತ ಸಂಘರ್ಷ ಸಮಿತಿ ಸಂಯೋಜಕ ವತಿಯಿಂದ ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ತಾಲೂಕು ಪಂಚಾಯಿತಿ ಮುಂಭಾಗ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಕಾರಣ, ಈ ನಮ್ಮ ಸಮುದಾಯಕ್ಕೆ ಯಾವ ಅನುದಾನ ಬರಬೇಕು ಅನ್ನೋ ಮಾಹಿತಿ ಕೂಡ ಕೊಡ್ದೀರ ತುಳಿತಕ್ಕೆ ಯಾವ ರೀತಿ ನಮ್ಮ ಸಮುದಾಯನ ತುಳಿಬೇಕು, ಯಾವ ರೀತಿ ಆ ಸಮುದಾಯನ ನಿರ್ಮೂಲನೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಸೇವೆ ಮಾಡ್ತಿರೋ ಇ ಒ ಸರ್ವೇಶ್ ಅವ್ರ ಫಸ್ಟ್ ಅವ್ರಿಗೆ ಧಿಕ್ಕಾರ ಹೇಳ್ಬಿಟ್ಟು ಫಸ್ಟ್ ಅವ್ರು ಇಲ್ಲಿಂದ ವಜಾ ಆಗ್ಬೇಕು. ಮೊದಲು ಅವ್ರು ಇಲ್ಲಿಂದ ವಜಾ ಆದ್ರೆ ಈ ತಾಲೂಕ್ ಪಂಚಾಯತಿಗಳೆಲ್ಲ ಸರಿ ಹೋಗುತ್ತದೆ. ಪಂಚಾಯತಿ ಪಂಚಾಯತಿ ವೈಸ್ ಎಲ್ಲ ಕುತ್ಕೊಂಡು ಮಾಹಿತಿಗಳು ಬರ್ತದೆ. ಮಾಹಿತಿಗಳು ಬಂದಾಗ ಆ ಸಮುದಾಯಕ್ಕೆ ಎಷ್ಟು ಹಣ ಬಿಡುಗಡೆ ಆಗೈತೆ, ಆ ಹಣನ ಯಾವ ರೀತಿ ಬಳಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಮಾಹಿತಿ ಗೊತ್ತಾಗತ್ತೆ. ಆದ್ರೆ ಈತ್ನು ಯಾವ್ದು ಈತ್ನ ತೆಗುಳಿಗೆ ಯಾವ ಮಟ್ಟಕ್ಕೆ ಮಾಡ್ತಾವನಂದ್ರೆ ಈ ಸಮುದಾಯದ ಯಾವುದೇ ಹಣಕಾಸಿನ ವ್ಯವಸ್ಥೆ ಆಗಿರ್ಲಿ ಸರ್ ನಮ್ಮ ಸಮುದಾಯಕ್ಕೆ ತಲುಪಿಸ್ತೀರಾ ಅಲ್ಲೇ ದಮನ ಮಾಡ್ತಾವನೆ. ಈತನ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಧರಣಿ ಕುತ್ಕೊಂತ ಇದೀವಿ. ಆತ್ನ ಇಲ್ಲಿಂದ ವಜಾ ಆಗೋವರೆಗೂ ಶತಾಯಗತ ಏನೇ ಆಗಿರ್ಲಿ ಅಲ್ಲೇ ಕುತ್ಕೊಂಡು ಆತ್ನ ವಜಾ ಆಗೋವರೆಗೂ ಬಿಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಆಟ ಇಟ್ಕೊಂಡು ಹೋರಾಟ ಮಾಡ್ತೀವಿ.
ಏನು ಹದಿಮೂರನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಏನು ಅನ್ಯಾಯ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ತಾವೆಲ್ಲ ಕೂಡ ಬಹಳ ಹಿಂದೆ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಎಸ್ ಸಿ ಎಸ್ ಟಿ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಹಣ ಕೊಡ್ತಾ ಇದ್ರು. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಯಾರು ಪುಸ್ತಕ ಅಥವಾ ಇನ್ನೊಂದಿಲ್ಲ ಅವ್ರಿಗೆ ಅನುಕೂಲ ಆಗೋ ತರ ಬೇಕಾದಂತ ಸೌಲಭ್ಯಗಳನ್ನು ಕೊಡ್ತಾ ಇದ್ರು. ಎಸ್ ಸಿ ಎಸ್ ಟಿಗಳಲ್ಲಿರ್ತಕ್ಕಂಥ ಅಂಗವಿಕಲರಿಗೆ ಏನಾದ್ರು ಒಂದು ಮೋಟಾರ್ ವಾಹನ ಇನ್ನೊಂದು ಇನ್ನೊಂದು ಬೇಕಾದ್ರೆ ಅದಕ್ಕೆ ಗ್ರಾಮ ಪಂಚಾಯತಿ ಅನುದಾನದಲ್ಲಿ ಕೂಡ ತೆಗೆದುಕೊಳ್ತಾ ಇದ್ರು ಆ ವಿಕಲಾಂಗರಿಗೆಲ್ಲ ಕೂಡ. ಮತ್ತೆ ಇನ್ನೂ ಅನೇಕ ಬೇರೆ ಎಸ್ ಸಿ ಕಾಲೋನಿಗಳಲ್ಲಿ ಎಸ್ ಸಿ ಏನು ಡೆವಲಪ್ಮೆಂಟ್ಸ್ ಆಗ್ಬೇಕು, ಆ ಡೆವಲಪ್ಮೆಂಟ್ಸ್ಗೆ ಆ ಹಣವನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳಿ ಕೂಡ ಮೊದಲೆಲ್ಲ ಕೂಡ ನಾವು ಕೆಲಸ ಮಾಡಿರ್ತಕ್ಕಂಥ ಉದಾಹರಣೆಗಳು ಬಹಳಷ್ಟಿದೆ ಈ ತಾಲೂಕಿನಲ್ಲಿ. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಹೋದ್ರು ಕೂಡ ಸಿಗುತ್ತೆ. ಬಟ್ ಇವರು ಬಂದ ಮೇಲೆ ನಮ್ಮ ಎಸ್ ಸಿ ಎಸ್ ಟಿ ಅನುದಾನವನ್ನ ಬೇರೆ ಬೇರೆ ಇತರೆ ಯೋಜನೆಗಳಿಗೆ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು, ಎಸ್ ಸಿ ಎಸ್ ಟಿಗಳಿಗೆ ಸಿಗದ ಹಾಗೆ ಮತ್ತು ಅದನ್ನ ಆ ಸೌಲಭ್ಯಗಳನ್ನ ಅವರನ್ನ ಅವರನ್ನ ಅವರ ಕೈಯಿಂದ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಇವತ್ತೇನು ಇ ಒ ಸರ್ವೇಶ್ ಅವರು ಮಾಡ್ತಾ ಇದ್ದಾರೆ. ಇದು ಬಹಳ ಕೂಡ ಶೋಚನೀಯವಾದಂಥದ್ದು ಮತ್ತು ಖಂಡನೀಯವಾದಂಥ ವಿಚಾರ. ನಿಜವಾಗ್ಲೂ ಕೂಡ ಸರ್ಕಾರದಿಂದ ಬರ್ತಕ್ಕಂಥ ಏನು ಶೋಷಿತರಿದ್ದಾರೆ, ಶೋಷಿತರಿಗೆ ಸಿಗಬೇಕಾದಂತ ಸೌಲಭ್ಯಗಳು ಇ ಒ ಅವರಿಂದ ವಂಚಿತ ಆಗ್ತಾ ಇದೆ. ಈ ವಂಚಿತ ಆಗ್ತಾ ಇರೋದನ್ನ ವಿರೋಧಿಸಿ ಇವತ್ತು ಹದಿಮೂರನೇ ತಾರೀಕಿಂದ ಏನು ಹೋರಾಟ ನಾವು ಕೈಗೆತ್ಕೊಳ್ಬೇಕು ಅಂತ ನಮ್ಮ ಸಂಘಟನೆ ತೀರ್ಮಾನ ಮಾಡಿದೆ. ಆ ಸಂಘ ತೀರ್ಮಾನದಂತೆ ನಾವು ಅದಕ್ಕೆ ಬದ್ಧರಾಗಿ ಈ ಇ ಒ ಸರ್ವೇಶ್ ಅವರು ಈ Mulbagal ತಾಲೂಕಿನಿಂದ ಕೂಡ ಜಾಗ ಖಾಲಿ ಮಾಡುವವರೆಗೂ ಕೂಡ ನಾವು ಹೋರಾಟವನ್ನ ನಿಲ್ಲಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ. ನಮ್ಮ ಹೋರಾಟಕ್ಕ ಹೋರಾಟ ನಿರಂತರವಾಗಿ ನಡೀತದೆ ಅಂತ ಹೇಳ್ತಾ, ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಈ ಹೋರಾಟಕ್ಕೆ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಹೆಚ್ಚು ಇದನ್ನ ಸಹಕಾರ ಮಾಡಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಏನು ಇವತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ Mulbagal ತಾಲೂಕು ಶಾಖೆ ವತಿಯಿಂದ ಎಸ್ ಸಿ ಎಸ್ ಟಿ ಅನುದಾನವನ್ನು ವರ್ಗ ಒಂದರಿಂದ ಶ್ರೇಷ್ಠ ಶೇಕಡ ಇಪ್ಪತ್ತೈದು ಖಾತೆಗೆ ಹಾಕದೆ ವಂಚಿಸುತ್ತಿರು ವಂಚಿಸುತ್ತಿರುವ ಬಗ್ಗೆ ಇದುವರೆಗೂ ಕೊಟ್ಟಿರುವ ಅರ್ಜಿಗಳು ಬಹಳಷ್ಟು. ಮೂವತ್ತು ಪಂಚಾಯಿತಿಗಳಲ್ಲೂ ಅರ್ಜಿಗಳು ಕೊಟ್ಟಿದ್ದೀವಿ, ಮಾಹಿತಿ ಕೇಳಿದ್ದೀವಿ. ಅದರಲ್ಲಿ ಹನ್ನೊಂದು ಪಂಚಾಯಿತಿಯಲ್ಲಿ ಮಾತ್ರ ಮಾಹಿತಿ ಕೊಟ್ಟಿದ್ದಾರೆ. ಆ ಮಾಹಿತಿ ಏನಂತ ಕೊಟ್ಟಿದ್ದಾರೆ ಅಂದ್ರೆ ನಾವು ಹಾಕಿಲ್ಲ ಅಂತಾನೆ ಕೊಟ್ಟಿದ್ದಾರೆ. ಮೂವತ್ತು ಪಂಚಾಯಿತಿಯಲ್ಲಿ ಹದಿಮೂರು ಪಂಚಾಯಿತಿಯವರು ನಾವು ಹಾಕಿಲ್ಲ ಅಂತ ಕೊಟ್ಟಿದ್ದಾರೆ. ಹತ್ತೊಂಬತ್ತು ಪಂಚಾಯಿತಿಯಲ್ಲಿ ಮಾಹಿತಿನೇ ನೀಡಿಲ್ಲ. ಇದ್ರ ವಿಚಾರವಾಗಿ ನಾವು ನಮ್ಮ ತಾಲೂಕು ಸಂಯೋಜಕರು ನಮ್ಮ ಬಾಲಕೃಷ್ಣ ಅವರು ಅನೇಕ ಬಾರಿ ಇ ಒ ಹತ್ರ ಹೋಗಿ ಕಂಪ್ಲೇಂಟು ಮಾಡಿದ್ದಾರೆ, ಅರ್ಜಿಗಳು ಕೊಟ್ಟಿದ್ದಾರೆ. ಕೊಟ್ರೆ ಇವರು ಕಾಲಕ್ಷೇಪಕ್ಕೆ ಏನೋ ಒಂದು ಅರ್ಜಿಯನ್ನ ಅವ್ರಿಗೂ ನೋಟಿಸ್ ಜಾರಿ ಮಾಡಿದೀವಿ, ಅವ್ರಿಗೆ ಅವ್ರಿಗೆ ಹೇಳಿದೀವಿ, ಅವ್ರು ಇನ್ನೂ ಕೊಟ್ಟಿಲ್ಲ ಅಂತ ಉಡಾಫೆ ಉತ್ತರಗಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇವ್ರ ಮೇಲೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನಿಯಮ ನಾಲ್ಕರ ಅಡಿ ದೂರು ದಾಖಲಿಸಬೇಕೆಂದು ಏನು ಈ ಸಂಬಂಧಪಟ್ಟ Mulbagal ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಎಸ್ ಸಿ ಎಸ್ ಟಿ ಹಣ ಸೌಲಭ್ಯ ನೀಡದೆ ವಂಚಿಸುತ್ತಿರುವ ಕಾರ್ಯನಿರ್ವಹಣಾಧಿಕಾರಿ ಮತ್ತು ತಾಲೂಕ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ವಿ. ಉದ್ದೇಶ ಇಷ್ಟೇ, ಎಸ್ ಸಿ ಎಸ್ ಟಿಗೆ ಇದುವರೆಗೂ ಈ ಒಂದು ಖಾತೆ ಒಂದರಿಂದ ಇಪ್ಪತ್ತೈದು ಪರ್ಸೆಂಟ್ ಆಗ್ಬೇಕು ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಅಂತ ವಿಚಾರವನ್ನ ಗುರುತಿಸಿ ಇವತ್ತು Mulbagal ತಾಲೂಕಿಂದ ಒಂದು ಮಾದರಿ ಹೋರಾಟ ಅಂತಾನೆ ಹೇಳ್ಬೇಕು. ಈ ಹೋರಾಟ ಏನಾದ್ರೂ ಮುಳಬಾಗಿಲಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವಾಗ ಎಲ್ಲರೂ ಆಗ್ತಾ ಇದ್ದಾರೆ, ಇವಾಗ ಆಗ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದು ಇಷ್ಟು ವರ್ಷ ಯಾಕೆ ಹಾಕಿಲ್ಲ ಅಂತ. ಈ ಹೋರಾಟ ನಾವು ಕೈಗೆತ್ಕೊಂಡ ಮೇಲೆ ಇವಾಗ ಆಗ್ತಾ ಇದೀವಿ ಅಂತ. ಈ ಹೋರಾಟ ಮುಳಬಾಗಿಲಿಂದ ಸ್ಟಾರ್ಟ್ ಆಗಿ ಅದಕ್ಕೆ ಸಿ ಇ ಅವರು ಬಂದು ಜಿಲ್ಲಾದ್ಯಂತ ಜಿಲ್ಲಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿನೂ ಎಸ್ ಸಿ ಎಸ್ ಟಿಗೆ ಏನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅನುದಾನವನ್ನು ಮೀಸಲಿಡಬೇಕು, ಅದನ್ನು ಎತ್ತಿ ಅಕೌಂಟ್ ಒಂದರಿಂದ ಟ್ವೆಂಟಿ ಫೈವ್ ಪರ್ಸೆಂಟ್ ಆಗ್ಬೇಕು ಅಂತ ನಮ್ಮ ಒತ್ತಾಯ ಇದೆ. ಅದೇ ಹಾಕಿದ್ರು ಅದು ಆಗ್ಬೇಕು ಒಂದನೇ ವಿಚಾರ. ಎರಡನೇದು, ಇಷ್ಟು ವರ್ಷ ನಮ್ಮನ್ನು ಯಾಮಾರಿಸಿ ನಮ್ಮ ಮಕ್ಕಳಿಗೆ ವಂಚನೆ ಮಾಡಿರುವ ಸಂಬಂಧಪಟ್ಟ ಇ ಒ ಅವರು ಮತ್ತೆ ಪಿ ಡಿ ಒ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ಅಮಾನತು ಮಾಡ್ಬೇಕಂತ ಇವತ್ತು ಹದಿಮೂರನೇ ತಾರೀಕು, ಈ ತಿಂಗಳು ಹದಿಮೂರನೇ ತಾರೀಕು ನಾವೊಂದು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಾಲೂಕಿನ ನೊಂದ ಬಂಧುಗಳು, ಪ್ರಗತಿಪರ ಚಿಂತಕರು, ಹೋರಾಟಗಾರರು, ಸಹೋದರರು ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ಮಾಧ್ಯಮ ಮಿತ್ರರಲ್ಲಿ ಆ ಕೋರ್ತಾ ಇದ್ದೀನಿ. ಇವತ್ತು ಒಂದು ಪತ್ರಿಕೆ ಹೇಳಿಕೆ ಮತ್ತು ಕರಪತ್ರ ಬಿಡುಗಡೆನೂ ಇದೆ. ಹಾಗಾಗಿ ಈ ಕರಪತ್ರ ಬಿಡುಗಡೆ ಮುಖಾಂತರ ಈ ಒಂದು ಮಾತನ್ನು ಹೇಳಕ್ ಇಷ್ಟ.